ನಮ್ಮ ಕೆಂಪು ಕಲಿಕೆ ಸಂಬಂಧಪಟ್ಟಾಗೆ ಪಟ್ಟಂತೆ ಬಹುತೇಕಲ್ಲ ಸಮಸ್ಯೆಗಳು ಬಗೆಹರಿದಿದೆ ಅದು ನಿನ್ನೆ ಕೂಡ ಅದಕ್ಕೆ ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ಟಿದ್ದಾರೆ ಈಗಾಗಲೇ ಐವತ್ತ್ಮೂರು ಜನ ಯಾರು ಅಪ್ಲಿಕೇಶನ್ ಕೊಟ್ಟಿದ್ದರು ಆ ಕೆಂಪು ಕಲ್ಲು ವ್ಯಾಪಾರ ಮಾಡುವವರು ಅವರ ಇಪ್ಪತ್ತೈದು ಪ ಹೊಸ ಯೋಜನೆ ಕಾರ್ಡ್ನಲ್ಲಿ ಇಪ್ಪತ್ತೈದು ಜನರಿಗೆ ಈಗಾಗಲೇ ಲೈಸನ್ಸ್ ಮತ್ತು ಪರ್ಮಿಟ್ ಕೂಡ ಇಶ್ಯೂ ಆಗಿದೆ ಇಪ್ಪತ್ತೈದು ಜನರಿಗೆ ಇಪ್ಪತ್ತೈದು ಬಾಕಿ ಇದೆ ಅದನ್ನು ನೋಡಿಕೊಂಡು ಅಧಿಕಾರಿ ಮುಂದೆ ಯಾರು ಫಸ್ಟ್ ಕೊಟ್ಟಿದ್ದಾರೆ ಅವ್ರು ಫಸ್ಟು ಬಗೆಹರಿದಿದೆ ಸೊ ಈ ಒಂದು ಸಮಸ್ಯೆ ಏನಿತ್ತ ಅದೇನೋ ಬಹುಶಃ ನಾನು ಇರಲಿ ಉತ್ಸವ ಸಚಿವರು ಎಲ್ಲ ನಮ್ಮ ಶಾಸಕ ಕುರಿತು ಚರ್ಚೆ ಮಾಡಿ ಅದನ್ನು ಅನುಷ್ಠಾನ ಮಾಡ್ತೇವೆ ಅಂದರೆ ಅದು ಆಲ್ ಅಡಿಗಲೇ ಅನುಷ್ಠಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ವಿಚಾರಕ್ಕೆ ಹಾಗೆ ಮತ್ತು ಕೆಲವೊಂದು ಪ್ರತಿಭಟನೆಗಳು ಅಲ್ಲಿ ನಡೀತಾ ಇದೆ ಅದು ಆ ಪ್ರತಿ ಪ್ರತಿಭಟ ಸರ್ವರಿಗೆ ಕೂಡ ಹಕ್ಕಿದೆ ಅದೆಲ್ಲ ರಾಜ್ಯ ರಾಜಕೀಯವಾಗಿ ಮಾಡುವವರು ಅದು ನಾವೇನು ಹೇಳಲಿಕ್ಕೆ ಹೋಗೋದಿಲ್ಲ ಅದು ಆದ ಸರ್ಕಾರ ಇದೆ ಪ್ರತಿಪಕ್ಷ ಇದೆ ಅದು ಅವರವ್ರ ವಿಚಾರ ಆದರೆ ಯಾರಿದ್ರಲ್ಲಿ ನಿಜವಾಗಿ ಆ ವ್ಯಾಪಾರ ಮಾಡ್ತಿದ್ರ ನಿಜವಾಗಿ ಕೆಲಸ ಮಾಡ್ತಿದ್ರ ಅವರಿಗೆ ಈ ಸಮಸ್ಯೆ ಬಗೆಹರಿದೆ ಅಂತ ಬಗೆಹರಿದೆ ಅಂತ ಹೇಳಿ ಸಮಾಧಾನ ಮತ್ತು ವಿಶ್ವ ಇದೆ ಅಂತ ಹೇಳಿ ಸಮಾಧಾನ ಇದೆ ಮತ್ತು ಅವರಿಗೆ ವಿಚ ಎಲ್ಲ ವಿಚಾರ ಕೂಡ ಅವರಿಗೆ ಗೊತ್ತಿದೆ ಈಗ ನಮ್ಮ ಯಾಕೆಂದರೆ ಹಿಂದೆ ಇದೇ ರೀತಿ ಸ್ಯಾಂಡಲ್ಲಿತ್ತು ಆಗ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾನು ಯಾವತ್ತು ಸ್ಟಾರ್ಟ್ ಮಾಡಿದ್ದೆ ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ನಿಗದಿತ ಸ್ಥಳಕ್ಕೆ ಹೋಯ್ಗೆ ಸಿಕ್ಕುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವತ್ತು ಅವತ್ತಿನ ಉಸ್ತುವಾರಿ ಸಚಿವನಾಗಿದ್ದೆ ಅವತ್ತು ನಾವು ಮಾಡಿದ್ದೆವು ತದನದೆಲ್ಲ ಬರೆದು ಇವಾಗ ಅಸ್ತವ್ಯಸ್ತ ಆಗುವಂಥ ಪರಿಸ್ಥಿತಿಯಲ್ಲಿ ಇತ್ತು ಈಗ ಮತ್ತೆ ಅದು ಉಸ್ತುವಾರಿ ಜೊತೆ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿಕೊಂಡು ಆ ಇಂದಿನ ಸಿಸ್ಟಮಲ್ಲಿ ಏನಿದೆಯಾ ಅದನ್ನು ಮಾಡಲಿಕ್ಕೆ ಉಸ್ತುವಾರಿ ಸಚಿವರಿಗೆ ನಾನು ಕೂಡ ಸೂಚಿಸ್ತೇನೆ ಮತ್ತು ಸಾಲ ಸೂಚನೆ ನಾವು ಕೊಡ್ತೇವೆ ಅದು ಈ ಸಲಾಂಗ್ ಇದು ಈಗ ಆರ್ ಜಡ್ ನಾನ್ ಸಿ ಆರ್ ಝಡ್ ಅಂತ ಇದೆ ಹಾಂ ಸಿ ಆರ್ ಝಡ್ದು ದ ಡಿಮಾಂಡ್ ಇದೆ ಸಿ ಆರ್ ಜೆಡ್ ಡಿಮಾಂಡ್ ಸಿ ಆರ್ ಜಡ್ಗೆ ಸೆಂಟ್ರಲ್ ಅರ್ಮನ್ ಎನ್ವೈರ್ಮೆಂಟ್ನವರ ಅದೊಂದು ರೂಲ್ಸ್ ಇದೆ ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಸ್ಟೇಟಿಂದ ಹೋದ ರೆಕಮೆಂಡೇಶನ್ ಅನ್ನು ಆಸ್ಕರ್ ಫೆರ್ನಾಂಡಿಸ್ ಅವರು ಅವತ್ತು ಈ ಮರಳಿಗೆ ಸಂಬಂಧಪಟ್ಟಾಗೆ ಆ ಅಸೋಸಿಯೇಷನ್ ಯಾರಿದ್ದಾರೆ ಮತ್ತು ಉಡುಪಿಯ ಪ್ರತಿನಿಧಿಗಳನ್ನು ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಸಂಬಂಧಪಟ್ಟ ಮಿನಿಸ್ಟರ್ ಮನೆಗೆ ಕರ್ಕೊಂಡೋಗಿ ಆ ಫೈಲ್ಸ್ ಅಪ್ರೂವ್ ಮಾಡಿ ಅದಕ್ಕೊಂದು ಸಿಸ್ಟಮ್ ಮಾಡಿ ಪ್ರಾರಂಭ ಮಾಡಿದರು ಇಷ್ಟು ವರ್ಷಕ್ಕಂತ ಇರ್ತದೆ ಮತ್ತೆ ಹೊಸತಾಗಿ ಹೊತ್ತು ಬೇರೆ ಬೇರೆ ರೂಲ್ಸು ಬೇರೆ ಬೇರೆ ಕಾನೂನು ಬಂದು ಅಲ್ಲಿ ಅಲ್ಲಿ ಅರ್ಧಂಬರ್ಧ ಬಾಕಿಗೆಲ್ಲ ಕೂಡ ಇಲ್ಲಿ ಬಾಕಿ ಆವಾಗ ಸೇಝ ಬಂದಿದ್ದರೂ ಕೂಡ ಅಲ್ಲಿ ಕೂಡ ಜನಸಾಮಾನ್ಯರಿಗೆ ಯಾರು ಯೂಸರ್ಸ್ ಯೂಸಸ್ ಇದ್ದಾರೆ ಮನೆ ಕಟ್ಟೋರಿಗೆ ಇವರಿಗೆಲ್ಲ ಅವ್ನು ಬೇಕಾದವನಿಗೆ ಕೊಡ್ತಾ ಇದ್ದರು ಇಲ್ಲದನ್ನ ಕೊಡ್ತಾ ಇರಲಿಲ್ಲ ಒಬ್ಬೊಬ್ಬರು ಒಂದೊಂದು ರೇಟು ಇದೆಲ್ಲ ಇತ್ತು ಅದಕ್ಕಾಗಿ ನಾವು ಸ್ಯಾನ್ ಬಜಾರ್ ಆ್ಯಪ್ ಅಂದರೆ ನಾನು ಹೇಳಿದ ಲಾರಿ ಅವರಿಗೆ ಮಾತ್ರ ಕೊಡ್ತಾರೆ ಇಲ್ಲದ ಲಾರಿಯನ್ನು ಹೇಳಿದಾಗ ರೇಟ್ ಹೇಳೋದು ಇದೆಲ್ಲ ಕೂಡ ಸಮಸ್ಯೆ ಇತ್ತು ಅದನ್ನು ಸ್ಟ್ರೀಮ್ ಲೈನ್ ಮಾಡಿಕೊಂಡು ಅದಕ್ಕೊಂದು ಸ್ಯಾನ್ ಬಜಾರ್ ಆ್ಯಪ್ ಅಂತ ನಾವು ಮಾಡಿದ್ದೆವು ಈಗ ನಾನ್ ಸಿ ಆರ್ ಝಡ್ಡಲ್ಲಿದೆ ಸಿ ಆರ್ ಝಡಲ್ಲಿ ಇಲ್ಲ ಸಿ ಆರ್ ಝಡ್ಡಲ್ಲಿ ನಮಗೆ ನಾನ್ ಸಿ ಆರ್ ಝಡ್ ಸ್ಯಾಂಡ್ ಬಿಲ್ಡಿಂಗ್ ಅಷ್ಟು ಯೋಗಕರವಾಗಿಲ್ಲ ಎಮ್ ಸ್ಯಾಂಡ್ ಇಲ್ಲಿ ಅದನ್ನು ಎಮ್ ಸ್ಯಾಂಡ್ ಅಷ್ಟು ದೊಡ್ಡ ಮಟ್ಟದ ಅದು ಎಮ್ ಸ್ಯಾಂಡ್ ಕ್ರಿಯ ತಯಾರು ಮಾಡುವಂಥ ಇಂಡಸ್ಟ್ರಿ ಕೊಡೆಯುತ್ತಿಲ್ಲ ಇದ್ದರೂ ಕೂಡ ನಮ್ಮ ಅದು ಸೆಟ್ಟು ಕೂಡ ಆಗೋದು ಎಲ್ಲ ವಿಚಾರಗಳು ಕುಡಿಯುತ್ತಿರುವಂಥದ್ದು ಅದಕ್ಕೆ ಮುಂದೇನಿದೆ ನೋಡಿ ಈಗ ಮಳೆಗಾಲ ನಿಂತು ನಮ್ಮ ಎಲ್ಲ ಸರ್ಕಾರಿ ಡೆವಲಪ್ಮೆಂಟ್ ವರ್ಕ್ ಇದು ಸ್ಟಾರ್ಟ್ ಆಗ್ತದೆ ಈಗ ಸಿ ಆರ್ ಜೆಡ್ಡಿನ ಅಲ್ಲಿ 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 ಹೊಯ್ಗೆ ಇದೆ ವಿಚ್ ಇಸ್ ಆಲ್ರೆಡಿ ಸೀಸ್ಡ್ ಸೀಸ್ ಆದಂಥ ಹಲವಾರು ಬೇರೆ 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 ಕಡೆ ಹೊಯ್ಗೆ ಬ್ಲಾಕ್ಸ್ ಇದೆ ಅದಕ್ಕಾಗಿ ನಾನು ಮತ್ತು ಉಸ್ತುವಾರಿ ಮನೆ ಮೀಟಿಂಗ್ ಮಾಡಿ ನಾವು ಸ್ಪಷ್ಟವಾಗಿ ಡಿ ಸಿ ಮತ್ತು ಡಿ ಡಿಗೆ ಹೇಳಿದ್ದೇವೆ ಎಲ್ಲ ಸೀಸ್ ಆದಂಥ ಹೊಯ್ಗೆಯನ್ನು ಫಸ್ಟ ಪಬ್ಲಿಕ್ ವರ್ಕ್ ಏನಿದೆಯಾ ಅದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಗರ ಪಂಚಾಯತ್ ಮಟ್ಟದಲ್ಲಿ ರೋಡ್ ವರ್ಕ್ ಗೌರ್ಮೆಂಟ್ ಡೆವಲಪ್ಮೆಂಟ್ ವರ್ಕ್ ಏನಿದೆ ಫಸ್ಟ್ ಆ ಹುಡುಗಿಗೆ ಕೊಡಬೇಕು ಕ್ಯಾಬಿನೆಟ್ನಲ್ಲಿ ಪಾಸಾಗಿ ಮುಖ್ಯಮಂತ್ರಿ ಸೈನ್ ಆಗಿ ಆಲ್ರೆಡಿ ಅದು ಕಾನೂನಿಗೆ ಇದು ರೂಲ್ಸ್ಗೆ ಮಾಡಲಿಕ್ಕೆ ಹೋಗಿದೆ ಅದು ಏನು ರೂಲ್ಸ್ ಆಗ್ತದೆ ಅದರ ಆಧಾರದಲ್ಲಿ ಏನು ಐವತ್ತು ಜನ ಟೋಟಲ್ ಅಪ್ಲಿಕೇಶನ್ ಹಾಕಿದ್ರೆ ಫಸ್ಟ್ ಬಂದು ಫಸ್ಟ್ ಟ್ವೆಂಟಿ ಫೈವ್ ಜನರಿಗೆ ಕ್ಲಿಯರ್ ಮಾಡಿದ್ದಾರೆ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ ಯಾಕೆ ಇವತ್ತ ನಾಲ್ಕು ರೂಲ್ಸ್ ಬಂದೇ ಬರ್ತದೆ ಕ್ಯಾಬಿನೆಟ್ ಎಪ್ರೂವ್ ಆಗಿದೆ ಅಲ್ಲ ಅಲ್ಲ ಪರ್ಮಿಟಿಗೆ ಇಶ್ಯೂ ಮಾಡಿದ್ದಾರೆ ಹೌದು ಪರ್ಮಿಟ್ ರೂಲ್ಸ್ ಏನು ಮುಂಚೆ ನೋಡಿ ಮುಂಚೆ ಇದರಲ್ಲಿ ಒಂದು ತ್ರೀ ಫೋರ್ ಇಯರ್ಸ್ ಏನು ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ ಹಾಂ ಇಟ್ಸ್ ಡೀಟೇಲ್ ಸಬ್ಜೆಕ್ಟ್ ಒಂದು ಮುಂಚೆ ನೀವು ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನ್ರಲ್ ಟ್ರೈ ಒಂದು ಆ್ಯಕ್ಟ್ ಮಾಡಿದರು ಮಿನ್ರಲ್ ಓ ಮೈ ಆಯೋನವ್ರು ಎಷ್ಟು ಡೀಪ್ ತೆಗಿಬೇಕು ಇಷ್ಟೇ ಇಷ್ಟೇ ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು ಸೊ ಇದನ್ನು ನಾವು ಹೇಳಿದ್ದೆವು ಇದು ನೀವು ಬಿಸ್ನೆಸ್ ಅನ್ನು ನೋಡಿದ್ರೆ ಆಗೋದು ಜನರಿಗೆ ಬೇಕಾಗ್ತಾ ಹೇಳ್ದ ಕಾರಣ ಇಟ್ ಇಸ್ ಅಸೆನ್ಷಿಯಲ್ ಯಾರಿಗೆ ನಮ್ಮ ಇವರಿಗೆ ಜನಸಾಮಾನ್ಯರಿಗೆ ಸೊ ಈಗ ನನ್ನ ಲ್ಯಾಂಡಲ್ಲಿ ನನ್ನ ಕೆಂಪು ಕಲ್ಲಿದೆ ನನ್ನ ಲ್ಯಾಂಡ್ ಇದೆ ಅದರಲ್ಲಿ ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ದೀಪ ಹೋಗಬೇಕು ಮತ್ತು ದೀಪ ಹೋಗಬಾರ್ದು ಐದಕ್ಕೆ ಮತ್ತೆ ಅದಕ್ಕೆ ಅಗ್ರಿಕಲ್ಚರ್ ಆಫೀಸರಿಂದ ಲೆಟ್ರ್ ಬೇಕು ಅವ್ರು ಅದು ಅದು ತಂದು ಅದು ಬೇಕಂದೇಳಿದರೆ ಅವರು ಇನ್ನು ನೂರು ಕಾನೂನಿದೆ ಅಗ್ರಿಕಲ್ಚರ್ ಇದು ಇನ್ನೊಂದು ಕಮಿಟಿ ಕೊಡಬೇಕು ಸೊ ದ ಲಾಟ್ ಆಫ್ ರೂಲ್ಸು ಅವ್ರು ಯಾರು ಅಪ್ಲಿಕೇಶನ್ ಆಗ್ತಾನೆ ಅವನು ಅಪ್ಲಿಕೇಶನ್ ಹಾಕಿದರೆ ತೆಗಲಿಕ್ಕೆ ಸಾಧ್ಯ ಅಲ್ಲ ಯಾವುದು ಪರ್ಮಿಷನ್ ಸಿಕ್ಕಲಿಕ್ಕೆ ಸಾಧ್ಯ ಅಲ್ಲ ಅಲ್ಲಿ ಬಾಕಿ ಆಗ್ತದೆ ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ ಕೇಳದೆ ಮಾರಿಕೊಂಡು ಅಲ್ಲೆಲ್ಲಿ ಒಂದು ವಾತಾವರಣ ಬೆಳೆದಿತ್ತು ಸೊ ನಾವು ಮಾಡುವಾಗ ಮೇಕ್ ಇಟ್ ಈಸಿ ಯಾರು ಅಪ್ಲಿಕೇಶನ್ ಇದೆ ಜಾಗ ಜಾಗಿದೆಯಾ ಸರ್ಕಾರ ಜಾಗಿದೆಯಾ ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ ಪಂಚಾಯತ್ಗೆ ಎಷ್ಟು ರಾಯಲ್ಟಿ ಅವ್ರಿಗೆ ಎಷ್ಟು ಸರ್ ಎಷ್ಟು ರಾಯಲ್ಟಿ ನನ್ನ ಸ್ವಂತ ಜಾಗಿದೆಯಾ ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ಇನ್ ಸ್ಪೆಸಿಫೈ ಟೈಮ್ ಇಷ್ಟು ದಿವಸ ಒಳಗಡೆ ನೋಡಿ ಅದನ್ನು ತೆಗಿಲಿಕ್ಕೆ ನಾವು ಪರ್ಮಿಷನ್ ಕೊಡೋದು ಮತ್ತೆ ಅದು ಮುಚ್ಚಬೇಕು ಅಷ್ಟೇ ಕೆಲವು ಕಡೆ ಏನಾಗ್ತದೆ ತೆಗೀತಾರೆ ಮುಚ್ಚೋದು ಹೋಗ್ತಾರೆ ಅದಾಗದೆ ಕಡ್ಡೆ ಹೋಗೋದನ್ನು ಮುಚ್ಚಿಕೊಂಡು ಹೋಗಬೇಕು ಇಲ್ಲದವರ ಅವರ ಮೇಲೆ ಆ್ಯಕ್ ಎಲ್ಲ ರೂಲ್ಸಲ್ಲಿ ಇವತ್ತು ಬಂದಿರ್ತದೆ ಈಗ ಮುಂಚೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಗೋಬೇಕು ಅದೆಲ್ಲ ಆಧಾರ್ ಸ್ಟೇಟಸ್ ಮೋಸ್ಟ್ಲಿ ನೈಂಟಿ ಫೈವ್ ಪರ್ಸೆಂಟ್ ರಿಲ್ಯಾಕ್ಸ್ಡ್ ನೀವೊಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದರೆ ನನಗೆ ಬೇಗ ಎಂಬ ಭಾವನೆ ನಿಮಗೆ ಬರಬೇಕು ಹಾಂ ಕೊಡಬೇಕು ಅಷ್ಟೆಂತ ಇವರು ಬರ್ತಾರೆ ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು ಮತ್ತು ಯಾವ್ದಾದಲ್ಲಿ ಮೈನ್ಸ್ ಹೌದಲ್ಲ ಅದು ಲ್ಯಾಟ್ರೇಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋಕಲ್ಲ ಅಂತ ನೋಡ್ತಾರೆ ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸ್ ಬರೋದಿಲ್ಲ ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್ ಅದು ಟೆಸ್ಟ್ ಇದೆ ಅಲ್ಲ ನಾನು ನಾಳೆನು ಮನೆ ಕಟ್ಟಿದೆ ಅಂತೇಳಿ ಬ್ಲಾಕ್ ಕಲ್ಲು ತೆಗೆದು ಕಲಿಸಿದೆ ಫ್ಯಾಕ್ಟ್ರಿಗೆ ರಾಯಲ್ಟಿ ಕಟ್ಟದೆ ಅವರಿಗೆ ರಾಯಲ್ಟಿ ಬೇರೆ ಅದನ್ನು ಎಷ್ಟು ಬೇಕಾಗಿ ಅಂತ ಹೇಳಿದ್ದಾವೆ ನೋಡಿ ಬೋದಾರ ಬರ್ದಿ ಅದನ್ನು ಕಡಿಮೆ ಅಲ್ಲ ಅದು ಮುನ್ನೂರ ಚಿಲ್ಲರ್ ಇತ್ತು ಅದನ್ನು ಕಟ್ ಮಾಡಿದ್ದಾರೆ ಈಗ ನೈಂಟಿ ಆಗಿ ಅಬೌಟ್ ಅದನ್ನು ಅದು ನೋಡಿ ಮುಂಚೆ ಏನಿತ್ತು ಅಂತ ಹೇಳಿದರೆ ರಾಯಲ್ಟಿ ಕೂಡ ಜಾಸ್ತಿ ಇತ್ತು ಮೊನ್ನೆ ಮುನ್ನೂರ ಇನ್ನೂರ ಎಂಬತ್ತೇನಾಗಿತ್ತು ನಾವು ಇಟ್ಸ್ ಸ್ಕಟ್ ಡೌನ್ ಹೌದು ಎಬೌಟ್ ನೈಂಟಿ ಅಬೌಟ್ ಅಷ್ಟೇ ಆಯಿತು ಅಲ್ಲಿ ಸೆವೆಂಟಿ ರಾಯಲ್ಟಿ ಪ್ಲಸ್ ಟ್ವೆಂಟಿ ಜಿ ಎಸ್ ಏನೋ ಬರ ನಾಟ್ ವೆರಿ ಶ್ಯೂರ್ಟಿ ಏನೂ ಗೊತ್ತಿಲ್ಲ ಹಾಂ ಮುಂಚೆ ಟೂ ಸೆವೆಂಟು ಏಯ್ಟಿ ಏನಾಯಿತು ಹ್ಞೂ ಆಗೇನಾಗ್ತಿತ್ತು ಕೇರಳದಲ್ಲಿ ಕಡಿಮೆ ಇತ್ತು ನಮ್ಮೆಲ್ಲಿ ಜಾಸ್ತಿ ಕೇರಳದವನು ಕಾಲದಲ್ಲಿ ಇಲ್ಲಿ ಕಡಿಮೆ ಕಲಿಸ್ತಿದ್ದ ಯಾಕೆ ಜಿ ಎಸ್ ಟಿ ಎಲ್ಲಿ ಯಾರಿಗೂ ಕೂಡ ಕಲಿಸಬಹುದು ಅಬೌಟ್ ಅಪ್ರಾಕ್ಸಿಮೇಟ್ ಅಲ್ಲ ಸ್ಟೋನ್ ಅಲ್ಲ ಇದರಲ್ಲಿ ನಾನು ಎಕ್ಸ್ಪರ್ಟ್ ಅಲ್ಲ ಇದೆಲ್ಲ ಈ ರೇಟ್ ಅಲ್ಲ ಕೂಡ ಅಲ್ಲಲ್ಲ ದಟ್ಸ್ ವಾಟ್ ಎಕ್ಸಾಕ್ಟ್ಲಿ ವಾಟ್ ಐಮ್ ಸೇಂಗ್ ಈಸ್ ಎಲ್ಲ ವಿಚಾರನೂ ಈ ಕೆಂಪು ಕಲ್ಲಿನ ವ್ಯಾಪಾರ ಯಾರು ಮಾಡ್ತಾರೆ ಅವನ್ನೆಲ್ಲ ಕೂತ್ಕೊಲಿಸಿ ಪರಸ್ಪರ ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡು ಮಾಡಿದಂಥ ಆ ಒಂದು ತೀರ್ಮಾನ ಸೊ ಇಟ್ ಇಸ್ ಈಸಿ ನಾನು ಹೇಳ್ದಂತೆ ಒಟ್ಟಾರೆ ಇದ್ದಂಥ ಸಮಸ್ಯೆಗೆ ಅದನ್ನು ಯಾವ ರೀತಿ ಮಾಡಬೇಕಂತೇಳಿ ನಾವೊಂದು ಕರೆಕ್ಟ್ ದಾರಿಯಲ್ಲಿ ಹಾಕಿಬಿಟ್ಟಿದ್ದೇವೆ ನಮ್ಮ ಕೆಲಸ ಅಷ್ಟೇ ಪಾಲಿಸಿ ಸಿಸ್ಟಮ್ ಮಾಡಿಬಿಡೋದು ಮತ್ತು ಜನ ಜನ ಅದನ್ನು ಮಾಡಿಕೊಂಡು ಹೋಗ್ತಾರೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅದು ಎಲ್ಲರ ಹಕ್ಕು ಇಟ್ಸ್ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರೆಸಿ ಹೇಳಕ್ಕೆ ನಾನು ಹೇಳಿ ನಾನು ಹೇಳಕ್ಕೆ ಹೇಳಿ ಅವ್ರೆ ಅಲ್ಲ ನಾನು ಹೇಳಕ್ಕೆ ಆಯ್ತು ಅದು ಅವರು ಅರ್ಥ ಮಾಡಿಕೊಳ್ಬೇಕಲ್ಲ ಆಗಿದೆ ನಾನು ಹೇಳಿದ್ದೆ ಯಾವುದು ಅಲ್ಲಿ ಎಷ್ಟು ಸಬ್ಜೆಕ್ಟ್ ಹನ್ನೆರಡು ಸಬ್ಜೆಕ್ಟ್ಸ್ ಇರ್ತದೆ ಅದನ್ನು ಮಾಡಬೇಕಿದೆ ಐ ವಾಸ್ ಔಟ್ ಆಫ್ ಸ್ಟೇಷನ್ ನನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇತ್ತು ಮಿನಿಸ್ಟರ್ ವಾಸ್ ಔಟ್ ಆಫ್ ಸ್ಟೇಷನ್ ಅಲ್ಲ ಇಟ್ ಇಸ್ ಹೌದು ಅಲ್ಲ ನಾನು ನಾನು ಹೇಳಿದ ಕೇಳಿ ನೋಡಿ ಕ್ಯಾಬಿನೆಟ್ ಎಫ್ರೂ ಆದದ್ದು ಸದನ್ ಎಲ್ಲರಿಗೂ ಕೂಡ ಗೊತ್ತಿದೆ ಒಂದು ಯಾರಿಗೆ ಜನಪ್ರತಿನಿಧಿಗಳಿಗೆ ನಂಬರ್ ಒನ್ ಸಭೆಗೆ ಯಾವುದಕ್ಕೆ ಒಂದು ಸಭೆಗೆ ಬಂದಿದ್ದಾರೆ ಹ್ಞೂ ಎಲ್ಲರಿಗೂ ಗೊತ್ತಿದೆ ವಿಷಯ ನಾನು ಹೇಳಿದೆ ಅದ ಸ್ಪೀಕರ್ ನಾನು ಇದನ್ನು ನಾನೀಗ ಆಡಿದ ಪಕ್ಷದಲ್ಲಿ ಕೂಡ ಇಲ್ಲ ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂದಲೂ ಕೂಡ ಇಲ್ಲ ಆಸ್ ಅ ಸ್ಪೀಕರ್ ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ವಿಚಾರಗಳು ಕೂಡ ನಿಮ್ಮ ಮುಂಜಾನೆ ಹಂಚುವಂಥದ್ದು ಪ್ರತಿ ಭಾರತ ದೇಶ ಪ್ರ ಸೌಂದರ್ಯ ಪ್ರತಿಭಟನೆ ಅದು ಪ್ರಭು ಕೂಡ ಹಕ್ಕಿದೆ ಇಟ್ಸ್ ಅ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರೆಸಿ ಇದರಲ್ಲಿ ಅದಕ್ಕೆ ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾರೆ ಆರ್ಥ ಪಕ್ಷ ಉತ್ತರ ಕೊಡ್ತಾರೆ ಅವರಿಗೆ ಬಿಟ್ಟಂಥ ವಿಚಾರ ಅದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಸಿ ಎ ನಾನು ಕೇಳಿ ಕ್ಯಾನ್ ಎನಿ ಟೈಮ್ ರೂಲಿಂಗ್ ಪಾರ್ಟಿ ಕೆನ್ವಿನ್ಸ್ ಆಪೋಸಿಷನ್ ಹೇಳಿ ಗೊತ್ತಿದೆ ಸಿ ನಾನು ಅದನ್ನು ನೋಡಿ ಐ ಸಿ ಅದನ್ನು ನೋಡಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಚರ್ಚೆ ಮಾಡ್ತಾರೆ ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ ಅದು ಸರಿಯಾ ತಪ್ಪ ಅದು ಅವರವರಿಗೆ ಬಿಟ್ಟಂತ ವಿಚಾರ ನಾನು ಅಲ್ಲದಿಷ್ಟೇ ಎಲ್ಲರಿಗೂ ವಿಷಯ ಗೊತ್ತಿದೆ ಹೈದರಾಬಾದ್ ಮತ್ತು ಅದು ಎಲ್ಲರಲ್ಲಿ ಅವರು ಬರ್ತಾರೆ ನನಗೆ ಗೊತ್ತಿಲ್ಲ ನಾನು ಎಲ್ಲರಿಗೂ ಗೊತ್ತಿಲ್ಲ ಸಿ ನಾ ಅವರು ನಾನು ಅಲ್ಲ ಇಟ್ ಈಸ್ ದಿ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಹಕ್ಕಿದೆ ಮಾಡಬೇಕಾ ಬೇಡವಂತಾದ ಅವರವರ ವಿಮೋಚನೆಗೆ ಬಿಟ್ಟದ್ದು ಒಂದು ಮತ್ತು ಎಲ್ಲ ವಿಚಾರ ಇವತ್ತು ಗೊತ್ತಿರುವಂಥದ್ದು ಅಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಪ್ರತಿಪಕ್ಷದವ್ರು ಇವತ್ತು ಆಡಳಿತ ಪಕ್ಷ ಪ್ರತಿಭಟನೆ ಮಾಡ್ಬೋದು ಇವರು ಮಾಡೋ ಪ್ರತಿಭಟನೆಗೆ ಆಡಳಿತ ಪಕ್ಷದ ಉತ್ತರ ಕೊಡ್ಬೋದು ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ ಬಿಕಾಸ್ ಐ ಆಮ್ ಫ್ರೆಂಡ್ ಆಫ್ ದಿ ಅಪೋಸಿಷನ್ ನಾನು ಎಲ್ದಿಷ್ಟಲ್ಲ ನಾನು ಯಾಕೆ ಬಗ್ಗೆ ಚರ್ಚೆ ಮಾಡಬೇಕು ನಾನೀಗ ಅಯ್ಯ ನೋಡಿ ಬೇರೆ ನಾನು ಅದರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಆಗುವುದಿಲ್ಲ ಯಾಕೆ ಇದರಾಗಿ ರಾಜಕೀಯವಾಗಿ ಸಮಸ್ಯೆ ಬಗೆಹರಿದಿದೆ ಅಲ್ಲ ಒಂದು ಸೆಕೆಂಡ್ ಸಮಸ್ಯೆ ಬಗೆಹರಿದಿದೆ ಐವತ್ತು ಜನ ಎಪ್ಲಿಕೇಶನ್ ಹಾಕಿದ್ದಾರೆ ಇಪ್ಪತ್ತೈದು ಜನರಿಗೆ ಆಲ್ರೆಡಿ ದಿ ಐ ಇನ್ಶೂರ್ ದಿ ಪರ್ಮಿಟ್ ಇದರಲ್ಲಿ ಏನು ವಿಚಾರ ಇದ್ದಾಗ ಎಲ್ಲ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಇಲಾಖೆದು ಚರ್ಚೆ ಮಾಡಲಿ ಕೂಡ ಕೇಳಿ ಕೂಡ ಅವಕಾಶ ಎಲ್ಲ ಕೂಡ ಇದೆ ಎಲ್ಲ ಅದು ಗೊತ್ತಿದ್ದ ಗೊತ್ತಿಲ್ಲದೆ ಪ್ರತಿಭಟನೆ ಮಾಡಿದ ಅವರವರ ಹಕ್ಕು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸರಿ ನಾನು ಹೇಳಲಿಕ್ಕೆ ಅದನ್ನು ಹೋಗೋದಿಲ್ಲ ಅದು ಇವರು ಪ್ರತಿಭಟನೆ ಮಾಡ್ತಾರೆ ನಾಳೆ ಅವ್ರು ಕೊಡಲಿ ನಮಗೇನು ನಮಗೆ ಜನರ ಸಮಸ್ಯೆ ಬಗೆಹರಿಸ್ಬೇಕಲ್ಲ ಇದರಲ್ಲಿ ಮುಂಚೆ ಆದರೆ ಅದರ ಪಾಪ ಈ ಕಾವ ಕ ಕೆಂಪು ಕಾಲಲ್ಲಿ ದುಡಿಯುವಂಥ ಮತ್ತು ಅದರಲ್ಲಿ ವ್ಯಾಪಾರ ಮಾಡುವಂಥ ಅವರ ಎಸೋಸಿಯೇಷನಲ್ಲಿ ಮಾತಾಡಿ ಅವ್ರು ಯಾರಿಗೆ ಮಾತಾಡ್ತಾ ಇಲ್ಲ ಇದರಲ್ಲಿ ಅದಕ್ಕಂತ ಅವ್ರಿಗೆ ಬಿಟ್ಟಂಥ ವಿಚಾರ ನಾನು ಇದ್ದಂಥ ವಿಚಾರನ ಅಜ ಇದ ನಾನು ಕೂಡ ಮಾತ್ರ ನಾನು ಇವತ್ತು ಹೇಳಿದ್ದೇನೆ ಈ ಕೆಂಪು ಕಲ್ಲ ಹೇಗೆ ಸಮಸ್ಯೆ ಬಗೆದಿದೆ ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸೇರಿಕೊಂಡು ಆದಷ್ಟು ಬೇಗನೆ ಈ ನಮ್ಮ ಸಿ ಆರ್ ಸ್ಯಾಂಡನ್ನು ಕೂಡ ನಾವು ಬಗೆಸಲು ಒಗ್ಗಟ್ಟಿನ ಪ್ರಯತ್ನ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ಈಗ ಸರಿ ಈಗ ಸೊ ಯಾವುದೇ ಕಾರಣಕ್ಕೂ ಹಿಂದಿಗಿಂತಲೂ ಜಾಸ್ತಿ ಹೋಗಲಿಕ್ಕೆ ಸಾಧ್ಯವಿಲ್ಲ ಈಗ ರೇಟೆಲ್ಲ ಕಡಿಮೆ ಮಾಡಿದ ಕಾರಣ ಹಿಂದಿಗಿಂತಲೂ ಕಡಿಮೆಯಲ್ಲಿ ಸಿಕ್ಕುವಂಥ ವ್ಯವಸ್ಥೆ ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದ ರೀತಿಯಲ್ಲಿ ಒಂದು ಆ್ಯಪ್ ಮಾಡಬೇಕಾ ಬೇಡವಾ ಇದೆಲ್ಲ ಚಾಲನೆ ಬರಲಿ ರೇಟ್ ಗೊತ್ತಾಗ್ತದೆ ಅಗತ್ಯ ಬಂದಲ್ಲಿ ಇದ್ದಕ್ಕೂ ಕೂಡ ರೇಟ್ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿ ಇದ್ದಕ್ಕೂ ಕೂಡ ಇವತ್ತು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದಲ್ಲಿ ಯಾರಿಗೆ ಕಲ್ಲು ಅವರಿಗೆ ಇವತ್ತು ಕೆಂಪು ಕಲ್ಲು ಯಾರಿಗೆ ಬೇಕು ಆ್ಯಪಿಗೆ ಹೋಗಿ ಅದು ತೆಗೆದುಕೊಡುವಂಥ ವ್ಯವಸ್ಥೆ ನಾವು ಮುಂದೆ ಆಲೋಚನೆ ಮಾಡ್ತೇವೆ ಎಲ್ಲ ಕೂಡ ಒಮ್ಮೆ ಆಲೋಚನೆ ಮಾಡಲಿಕ್ಕೆ ಆಗೋದು ಈಗ ಇದೊಂದು ಸ್ಟ್ರೀಮ್ ಆಗಬೇಕು ಆಗ ಬರಬೇಕಾಗಿಲ್ಲೂ ಕೂಡ ಚೆನ್ನಾಗಿದ್ದೇನು ಪ್ರಾಬ್ಲಮ್ ಇಲ್ಲ ಪಬ್ಲಿಕಿಂದ ಕಂಪ್ಲೇಂಟ್ ಬಂದರೆ ನನಗೆ ಕೇಳಿದ್ರೆ ಕೊಡೋದಿಲ್ಲ ಅವರಿಗೆ ಬೇಕಾದವ್ರಿಗೆ ಕೊಡ್ತಾರೆ ಅದೊಂದು ಲಾರಿ ಅವ್ನ ಹೋಗಿ ನಾನು ಕೇಳಿದ್ರೆ ಕೊಡೋದಿಲ್ಲ ಅವ್ರದ್ದು ಸ್ವಂತ ಕೊಟ್ಟರೆ ಮಾತ್ರ ಕೊಡ್ತಾರೆ ಅಥವಾ ನಮಗೆ ರೇಟ್ ಒಬ್ಬನಿಗೆ ಒಂದು ರೇಟ್ ನನಗೆ ಇನ್ನೊಂದು ರೇಟ್ ಡಿಮಾಂಡ್ ಆ್ಯಂಡ್ ಸಪ್ಲೈ ಇದೆಲ್ಲ ಸಬ್ಜೆಕ್ಟ್ ಬಂದಾಗ ಆ ಸಮಸ್ಯೆ ನಾವು ಪರಿಹಾರ ಕಂಡು ಹುಡ್ಕೊಳ್ತೇವೆ ಈಗ ನಾವು ಈ ಯಾರು ವ್ಯಾಪಾರ ಮಾಡ್ತಾರೆ ಯಾರ್ದಲ್ಲಿ ದುಡಿತ ದುಡಿಯುವ ವರ್ಗ ಇದ್ದಾರೆ ಯಾರು ಲಾರಿ ಚಾಲಕರಿದ್ದಾರೆ ಯಾರು ಗಾರೆಯಲ್ಲಿ ಕೆಲಸ ಮಾಡ್ತಾರೆ ಅವರ ಸಮಸ್ಯೆ ನೋಡಿಕೊಂಡು ನಾವು ಇದು ಮಾಡಿದ್ದೇವೆ ಯಾರು ಕನ್ಸ್ಯೂಮರ್ ಯಾರಿದ್ದಾರೆ ಅವ್ರಿಗೇನಾದರೆ ನಿಮ್ಮ ಕಿರುಕುಳ ಅದೇ ಕನ್ಸ್ಯೂಮರ್ ಪ್ರಾಬ್ಲಮ್ ನೋಡಿಕೊಂಡು ಕನ್ಸ್ಯೂಮರ್ ಪ್ರಾಬ್ಲಮ್ ಅವ್ರಿಗೆ ನಾವುದನ್ನು ಅನುಷ್ಠಾನ ಮಾಡ್ತೇವೆ 那个那个，